ಹಾಲ್ ಮಾತ್ರ ಹೆವಿ ಸುಡ್ತಾ ಇದೆ ಗೈಸ್, ಹೆವಿ ಬಿಸಿಲಿದೆ ಎಲ್ಲ ಫುಲ್ಲು.
ಯಾವ ರೋಬೋಟಾ?
ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಿದೀವಿ, ಈಗ ಹೋಗ್ತಾ ಇದ್ದೀವಿ. ಗಾಯ್ಸ್, ಇಲ್ಲಿ ಕಾಫಿ ಕುಡಿಯೋಣ ಅಂತ ಸ್ಟಾಪ್ ಕೊಟ್ಟಿದೀವಿ. ಇಲ್ಲಿಂದಾನೇ ಜೂಮ್ ಅಕ್ಕನ.
ಇಲ್ಲಿ ಮೋದಿ ಅವರು ಸ್ವಚ್ಛ ಭಾರತ್ ನಡೆಸ್ತಾ ಇದ್ದಾರೆ. ಇವರು ಯೂತ್ ಆದವರು ತಿಳ್ಕೊಬೇಕಾದವರು.
Hey guys, welcome to the day 4 of the Goa trip. ನಿನ್ನೆ ಅಲ್ಲಿ ಕಸಿನೋ ನೋಡ್ಕೊಂಡು ಡೈರೆಕ್ಟ್ ರೂಮಿಗೆ ಬಂದ್ವಿ. ಏಕೆಂದರೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಹೆವಿ ಕಾಸ್ಟ್ಲಿ ಇತ್ತು. ಅಲ್ಲಿ ಮಿನಿಮಮ್ 4500 ಪರ್ ಪರ್ಸನ್ ಇತ್ತು. ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ. ಆ್ಯಂಡ್ ಅಲ್ಲಿಂದ ಸೀದಾ ಡೈರೆಕ್ಟ್ ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಇವತ್ತು ನಮ್ಮದು ಇನ್ನೊಂದು ಏನಂದರೆ ನಮ್ಮದು ಗೋವಾ ಟ್ರಿಪ್ನ ಕೊನೆಯ ದಿವಸ ಇವತ್ತು. ಅದಕ್ಕೆ ನಾವು ಇಲ್ಲಿಂದ ಚೆಕ್ಔಟ್ ಆಗಬೇಕು. ಎಲ್ಲ ಲಗೇಜ್ ಎಲ್ಲ ರೆಡಿ ಮಾಡಿದ್ದೀವಿ. ನಾ ಎಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ ನೋಡು. ಇಲ್ಲೇ ಬಾಲ್ಕನಿಯಲ್ಲಿ ನಿಂತು ವಿಡಿಯೋ ಮಾಡ್ತಿದ್ದೆ. ಆ್ಯಂಡ್ ಎಲ್ಲ ನಮ್ಮದು ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಎಲ್ಲರೂ ಹೋಗ್ತಿದ್ದೀವಿ ಇವತ್ತು. ಹೇಳೋ ಒಂದೆರಡು ಮಾತು ಹೇಳು, ಏನಂತ?
Yes guys, check my outfit.
ಇವತ್ತು ಇಲ್ಲಿಂದ ಹೋಗ್ತಿದ್ದೀವಿ, ಏನಂತೀವಿ?
ಇವತ್ತಿಂದ ಹೋಗ್ತಿದೀವಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಯಾಕಂದ್ರೆ ಹೋಗ್ಲೇಬೇಕು.
ಹೋಗಲೇಬೇಕು. ಓಕೆ ಗೈಸ್, ಹೋಗುವಾಗ ಯಾವುದಾದ್ರೂ ಪ್ಲೇಸ್ ಇದ್ದರೆ ಅದನ್ನ ನೋಡ್ಕೊತ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿಂದ ನಮ್ಮ ಲೊಕೇಶನ್ ಇರೋದು ನಿಯರ್ಲಿ 400 ಕಿಲೋಮೀಟರ್ ಇದೆ. ಬಟ್ ಇಲ್ಲಿ ನೋಡೋಣ, ನಾಳೆ ನಾವು ಎಷ್ಟೊತ್ತಿದ್ರು ರೀಚ್ ಆಗಬೇಕು. ಓಕೆ ಗೈಸ್, ಹೋಗುವಾಗ ಸಿಗ್ತೀವಿ. ಗೈಸ್, ನಾವೀಗ ರೂಮಿಂದ ಚೆಕ್ಔಟ್ ಆಗ್ತಿದ್ದೀವಿ. ರೂಮಲ್ಲಿ ಯಾರ ಏನಾದರೂ ಬಿಟ್ಟಿದ್ದೀರಾ? ಬಿಟ್ಟಿದ್ಯಾ?
ಬಿಟ್ಟಿದ್ದೀರಾ ಹೇಗೆ ಕೇಳ್ಕೊಟ್ರು?
ಏನಾರ ಬಿಟ್ಟಿದ್ದೀರಾ ರೂಮಲ್ಲಿ? ಇಲ್ಲ. ಇಲ್ಲಿಂದ ಹೋಗ್ತಿದ್ದೀವಿ. ಏನಂತೀಯ ಒಂದೆರಡು?
ಇಲ್ಲಿಗೆ ಗೋವಾ ಟ್ರಿಪ್ ಇನ್ನೂ ಮುಗ್ದಿಲ್ಲ, ಅಂತಿಮ ಆಗಿಲ್ಲ, ಇನ್ನೂ ಒಂದು ಪೆಂಡಿಂಗ್ ಇದೆ.
ಹಾಂ,
ಅದನ್ನು ಕಂಪ್ಲೀಟ್ ಮಾಡಿದ್ರೆ ಕಂಪ್ಲೀಟ್ ಗೋವಾ ಪ್ಯಾಕೇಜ್ ಏನಿದೆ 4,000 5,000 ಒಳಗೆ ನಿಯರ್ಲಿ ಕಂಪ್ಲೀಟ್ ಆಗುತ್ತೆ.
ನಿಯರ್ಲಿ ಆಗುತ್ತೆ, ಬಟ್ ಎಕ್ಸ್ಟ್ರಾನ ಆಗ್ಬೋದು.
इसके बारे में क्या बोलना चाहोगे?
5000 लगेगा भाई, और थोड़े ज़्यादा पैसे होंगे तो ज़्यादा मस्ती कर पाओगे।
हाँ, पर जितने पैसे में आए थे उतने में हमने मजे किए, मजे मारे।
हाँ, मज़े तो बहुत है।
ಗೈಸ್, ಹೋಗುವಾಗ ಅಲ್ಲಿ ವಾಟರ್ ಆಕ್ಟಿವಿಟಿ ಇದೆ, ಅದು ಮುಗಿಸ್ಕೊಂಡು ಸೀದಾ ಹೋಗೋದು.
ಹೋಗೋದೆ.
ಗೈಸ್, ನಾವೀಗ ಕೀ ಎಲ್ಲ ಹಾಕೊಂಬಂದು ಈಗ ರಿಸೆಪ್ಷನ್ಗೆ ಹೋಗಿ ಅವರಿಗೆಲ್ಲ ಕೀ ಎಲ್ಲ ಹ್ಯಾಂಡ್ ಓವರ್ ಮಾಡಿ ಬರಬೇಕು. ಹೋಗಿ ಬನ್ನಿ. ಇಲ್ಲಿ ಕೀ ರಿಷಬ್ ಹತ್ರ ಇದೆ, ಹೋಗಿ ಕೊಟ್ಟು ಬರ್ತೀವಿ. ಹೋಗಿ ಎಲ್ಲ ಕೀ ಎಲ್ಲ ಕೊಟ್ಟು ಬರೋದಷ್ಟೆ. ರೂಮ್ ಕೀಸ್ ಎಲ್ಲ ಅವರಿಗೆ ಕೊಟ್ಟು ಬಂದ್ವಿ. ಇಲ್ಲಿ ಗಾಡೀಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕು. ಇಲ್ಲೆಲ್ಲ ಪ್ಯಾಕ್ ಮಾಡ್ತಿದ್ದಾರೆ ಗಾಡೀಲಿ.
मेरा बैग आगे था बीच में, इसलिए इतना ये नहीं कंजेस्टेड लग रहा।
ತಗೋ, ಹಿಡ್ಕೊಳ್ಳು. ತಗೋ ಸೂರಜ್, ಇದನ್ನೊಂದು ಹಾಕು.
ಒಂದು ಬ್ಯಾಗ್ ಅಲ್ಲಿ ಹಾಕ್ ಮಗ.
ಎಲ್ಲಿ ಇದನ್ನ ಮುಂದ?
इसको भी आगे कर लीजिए ना।
ಹಾಂ, ಅದು ದೊಡ್ಡದಿದೆ. ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಿದ್ವಿ, ಈಗ ಹೋಗ್ತಾ ಇದ್ವಿ. ಆಗುತ್ತಾ?
इसका कोई मतलब नहीं समझ में आया था हमको।
Suraj ಭಯ್ಯ.
वो रात में उसको
ಈಗ ಎಲ್ಲರೂ ಬಂದರೆ ಇಲ್ಲಿಂದ ಹೋಗೋದೆ.
5 minutes later.
Guys, ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ವಿ, ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮುಂದೆ ಹೋಗೋದು. ಅಲ್ಲಿ ಮುಂದೆ ಅದೇ ವಾಟರ್ ಆ್ಯಕ್ಟಿವಿಟೀಸ್ ಅಂದೆಲ್ಲ ಅದನ್ನ ಆಡೋಕ್ಕೆ ಆಡ್ಕೊಂಡು ಸೀದಾ ನಮ್ಮ ಲೊಕೇಶನಿಗೆ ಹೋಗೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಎಲ್ಲ ಗಾಡಿ ಎಲ್ಲ ವೆಹಿಕಲ್ ಪಾರ್ಕ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಸಿಗ್ತೀನಿ ಗಾಯ್ಸ್. ನೋಡ್ತಾ ಇರಿ ಇಲ್ಲೇ.
1 hour later.
Guys, breakfast ಮಾಡ್ಕೊಂಡು ಕೋಲಾ ಬೀಚ್ಗೆ ಬರ್ತಾ ಇದ್ವಿ. ತುಂಬ ಬಿಸಿಲಿದೆ ಎಂದು ಅಲ್ಲಿ ಒಂದು ಶಾಪ್ ಇತ್ತು, ಅಲ್ಲಿ ಏನಾದರೂ ಕೋಲ್ಡ್ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ಬಟ್ ಅಲ್ಲೆಲ್ಲ ಹೆಲ್ಮೆಟ್ ರಿಮೂವ್ ಮಾಡಿ ಹಾಗೆ ಮುಂದೆ ಬರ್ತಿದ್ವಿ ಕೋಲ್ಡ್ ಕುಡಿದು. ಮುಂದೆ ಸಡನ್ನಾಗಿ ನೋಡಿದರೆ ಇಲ್ಲಿ ಕರ್ವ್ ಇತ್ತು. ಕರ್ವ್ ನೋಡಿದರೆ ಅಲ್ಲಿ ಪೊಲೀಸ್ ನಿಂತಿದ್ದಾರೆ. ನಾವು ನೋಡಿದರೆ ಅವಾಗ ಹೆಲ್ಮೆಟ್ ಹಾಕಿದ್ದಿಲ್ಲ. ಅಲ್ಲಿ ಮತ್ತೆ ಪೊಲೀಸ್ ನಮಗೆ 1000 ರೂಪಾಯಿ ಮತ್ತೆ ಫೈನ್ ಹಾಕಿದ್ರು. ಎಲ್ಲರೂ ಹಾಕಿದ್ರು, ಬಟ್ ಒಂದು ಬೈಕ್ ರಿಷಬ್ ಬೈಕ್ನವ್ರು ಹಾಕಿದ್ದೆಲ್ಲ. ರಿಷಬ್
ಮಚ್ಚ, ನಂಬರ್ನ ಬ್ಲರ್ ಮಾಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇ ಇದೇ ಹಾಕಿರ್ಲಿಲ್ಲ ಅಂತ ಇದು ನಮಗೆ.
ಪ್ಲೀಸ್ ಬರೀಶ್ ಅವರಿಗೆ 1000 ಫೈನ್ ಕಟ್ಟಿದ್ರು. ಅದನ್ನ ಕಟ್ಟಿ ಹಿಂಗೆ ಮುಂದೆ ಬಂದ್ವಿ ಕೋಲಾ ಬೀಚ್ಗೆ. ನೋಡಿ ಯಾವ ಥರ ಇದೆ. ತುಂಬಾ ಬಿಸಿಲು, ಕಾಲು ಸುಡ್ತಾ ಇದೆ, ಹೆವಿ ಕಾಲು ಸುಡ್ತಾ ಇದೆ. ಮುಂದೆ ನೋಡಿ ಯಾವ ಥರ ಇದೆ. ಸ್ವಲ್ಪ ಜನ ಅಲ್ಲಿ ಹೋಗಿದ್ದಾರೆ, ಇನ್ನು ಸ್ವಲ್ಪ ಜನ ಎಲ್ಲ ಅಲ್ಲಿ ಹೋಗಿದ್ದಾರೆ. ರಿಷಬ್, ಶೂ. ನಾನು ಈಗ ಹೋಗ್ತಾ ಇದ್ದೀನಿ ಡ್ರೆಸ್ ಚೇಂಜ್ ಮಾಡ್ಕೊಂಡು. ಇನ್ನು ಸ್ವಲ್ಪ ಜನ ಬರ್ತಾ ಇಲ್ಲ. ನಾವು ಇಲ್ಲೇ ವಾಟರ್ ಆಕ್ಟಿವಿಟಿ ಮಾಡೋಣ ಅಂದ್ವಿ. ಅದು ಪ್ಯಾರಾಸೈಲಿಂಗಿಗೆ ಒಂದು ರೈಡಿಗೆ ಇನ್ನು ಒನ್ ಮಿನಿಟ್ ಇಲ್ಲ, ಮೇಲೆ ಹೋಗಿ ಹಂಗೆ ಕರ್ಕೊಂಬರ್ತಾರೆ. ಅದಕ್ಕೆ 1200 ಅಂತೆ. ಅದಕ್ಕೆ ಮಾಡ್ತಿಲ್ಲ, ಸುಮ್ಮನೆ ನೀರಲ್ಲಿ ಆಡೋಣ ಅಂತ ಬರ್ತಾ ಇದೀವಿ. ಸ್ವಲ್ಪ ಹೊತ್ತು ನೀರಲ್ಲಿ ಆಡ್ಕೊಂಡು ಸೀದಾ ಹೋಗ್ತಾ ಇರೋದೆ. ನೋಡಿ ಯಾವ ಥರ ಇದೆ. ಮುಂದೆ ಶಿವು, ರಿಷಬ್ ಮುಂದೆ ಇದ್ದಾರೆ. ಆ್ಯಂಡ್ ಮನೋಜು, ಹರೀಶ್ ಅವರೆಲ್ಲ ಬರ್ತಾ ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ನಾವು ಇಲ್ಲೇ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋದಷ್ಟೇ. ಕಾಲ್ ಮಾತ್ರ ಹೆವಿ ಸುಡ್ತಾ ಇದೆ ಗೈಸ್, ಹೆವಿ ಬಿಸಿಲಿದೆ. ಎಲ್ಲ ಫುಲ್ಲು ಸ್ಯಾಂಡ್ ಫುಲ್ಲು ಫುಲ್ಲು ಸುಡ್ತಾ ಇದೆ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ, ಸೂರಜ್ ಇಲ್ಲೇ ಕುತ್ಕೊಂಡಿದ್ದಾನೆ, ಅವ್ನು ಆಡ್ತಿಲ್ಲ. ಸೂರಜ್, ಆಡ್ತಿಲ್ವಾ ನೀನು? ಯಾಕೆ?
ನಂಗೆ ಇಂಟ್ರೆಸ್ಟ್ ಇಲ್ಲ ಮಗ, ಸಮುದ್ರ ನೋಡಿ ನೋಡಿ ಸಾಕೈತಿ.
ಇಲ್ಲಿ ಬಂದಾಗಿಂದ ಅದನ್ನೇ ನೋಡಿದೀವಿ, ಇದೊಂದು ಆಡ್ಕೊಂತೀವಿ ಅಂತ ವಿಡಿಯೋ ಮಾಡು.
ಹೇಳಿ, ಏಕ್ minute ರುಕೋ. Hello guys, welcome to my YouTube channel.
Dad Keerthan.
Dad Keerthan is here.
Daddy Keerthan.
ಅಲ್ಲಿ ದಾರ್ಲಕ್ಕೋ. ಏ ಜಲ್ದಿ ಹೋಗ್ರಿ, ಲೇಟ್ ಮಾಡ್ಬೇಡ್ರಿ. ಅಲ್ಲಿ ದಾರ ನೋಡಿ, ಇಲ್ಲಿ ಇಬ್ರು ಮಂದಿ ಅಲ್ಲಿ ತಾರ ನೋಡ ಕಡೆ. ಅವ್ ಕೀರ್ತಿ ಹೊಂಟ ನೋಡಿ ಅಲ್ಲಿ, ಅಲ್ಲೇ ಕಾನ್ಸೋರು.
ಗೊತ್ತಿಲ್ಲ, ಅಲ್ಲಿ ಏನೋ ಸೀನ್ ಆಗಿದೆ ಅಲ್ಲ, ಏನಾಗಿದೆ? ನಾವೀಗ ಇಲ್ಲಿಂದ ಹೋಗ್ತಿದೀವಿ. ಎಲ್ಲ ವಾಟರ್ ಆಕ್ಟಿವಿಟೀಸ್ ಮಾಡಾಯ್ತು, ಸುಮ್ಮನೆ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಆಟ ಆಡಿ ಇಲ್ಲಿಂದ ಹೋಗ್ತಾ ಇದೀವಿ ಗೈಸ್. ಅಲ್ಲೇನೋ ನೋಡಿ ಕಿರಿಕಾಗಿದೆ ಅನ್ಸುತ್ತೆ, ಏನೋ ಗಲಾಟೆ ಮಾಡ್ಕೊಂತಿದ್ದಾರೆ, ಗೊತ್ತಿಲ್ಲ ಏನಾಗಿದೆ ಅಂತ. ಯಾಕೋ ತುಂಬಾ ಜನ ಸೇರಿದ್ದಾರೆ, ಗೊತ್ತಿಲ್ಲ. ನಾವು ಇಲ್ಲಿ ಬರೋ ಹೋಗೋಣ ಬಾರೋ ಗೈಸ್. ನಾನು ಈಗ ಹಂಗೆ ಮುಂದೆ ಬಂದೆ, ಒಳಗಡೆ ಏನಿದೆ ಅಂತ ನೋಡೋಣ ಅಂದ್ರೆ ಇಲ್ಲಿ ಒಳಗಡೆ ಏನ್ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಒಣೆ ಮೀನ, ಹಸಿ ಮೀನ್ ತಂದು ಇಲ್ಲಿ ಒಣಗಿಸಿದ್ದಾರೆ ಎಲ್ಲ ಮೀನು. ಇಲ್ಲಿ ನೋಡಿ, ಇಲ್ಲೊಂದ್ ಸ್ವಲ್ಪ ಇದೆ. ಅಂಡ್ ಇದ್ರ ಒಳಗಡೆ ಇದೆ. ಇವ್ರು ಇಲ್ಲೇ ಫಿಶಿಂಗ್ ಮಾಡ್ಕೊಂಡ್ ಬಂದು ಈ ಹಸೆ ಮೀನ್ನ ಇಲ್ಲೇ ಒಣಗಿಸ್ತಿದ್ದಾರೆ. ಇವನೇ ನೆಕ್ಸ್ಟ್ ಮಾರ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ ಏನ್ ಮಾಡ್ತಾರೋ. ಐಸ್ ಈ ಏರಿಯಾ ಫುಲ್ ಅದೇ ತರ ಇದೆ, ಫುಲ್ ಎಲ್ಲ ಒಣೆ ಮೀನೆಲ್ಲ ಒಣಗಿಸಿದ್ದಾರೆ, ಎಲ್ಲ ಹಿಡ್ಕೊಂಬಂದು ಇಲ್ಲೆಲ್ಲ ಮುಂದೆ ಎಲ್ಲ ಕಾಣ್ತಿದೆ ಅಲ್ಲ, ಇಲ್ಲೆಲ್ಲ ಅದೇ ಇದೆ ಪೂರ್ತಿ. ಇಲ್ಲಿ ನೋಡಿ ಇಲ್ಲಿ. ಮತ್ತೆ ಇಲ್ಲಿ ಡಿಫ್ರೆಂಟ್ ತರ ಮೀನಿದೆ, ನಮ್ಗೆ ಗೊತ್ತಿಲ್ಲ ಇವೇನೇನ್ ಅಂತಾರೆ ಅಂತ. ಇದು ಪೂರ್ತಿ ಅದೇ, ಇದು ಸರೌಂಡಿಂಗ್ ಏರಿಯಾ. ಇದು ಬೀಚ್ ಹತ್ರನೇ ಇದೆ. ಸಿ ಬೀಚ್ ಇಲ್ಲೇ ಕಾಣುತ್ತೆ. ಅಲ್ಲಿ ಮುಂದೆ ಹೋದ್ರೆ ಎಲ್ಲ ವಾಟರ್ ಆಕ್ಟಿವಿಟೀಸ್ ಇದೆ. ಇಲ್ಲಿ ಶಾಪಿಗೆ ಬಂದಿದೀವಿ, ಏನಾದರೂ ತಗೊಳ್ಳೋಣ ಅಂತ. ಬನ್ನಿ ನೋಡೋಣ, ಏನಾದರೂ ಇದ್ರೆ ತಗೊಳ್ಳೋಣ ಇದೆ.
ನೋಡಿ ಶೋರ್ಟ್ಸ್ ಎಲ್ಲ ಇದೆ. ಶಿವು ಶಿವು
ನನ್ ಮುಗೀತು ಶಾಪಿಂಗ್ ಮುಗೀತು ಗಾಯ್ಸ್.
ಶಿವು ಮೊನ್ನೆ 2-3 ದಿವಸದಿಂದ ನನಗೆ
ನಾ ಮೊನ್ನೆಯಿಂದ ಹುಡುಕ್ತಾ ಇದ್ದೆ, ಯಾರು ರೆಸ್ಪೆಕ್ಟೇ ಕೊಡ್ತಿಲ್ಲ, ಅನ್ರೆಸ್ಪೆಕ್ಟ್ ಮಾಡಿದ್ರು ನಂಗೆ. ಮತ್ತು ನಾನು ಹಂಗೆ ಹಿಂಗೆ ಏನೇನೋ ಮಾಡಿ ಜುಗಾಡ್ ಮಾಡಿ ಹಾಕೊಂಡೆ. ಇವತ್ತು ಮುಗೀತು ನಂದು ಔಟ್ಫಿಟ್.
ಏನ್ ಜುಗಾಡ್ ಮಾಡಿದಪ್ಪ?
ಇವತ್ತೊಂದು ಬಾ ಶರ್ಟ್ ಕೊಡಿಸ್ತೀನಿ ಶಿವು ಅಂತ ಹೇಳಿದೆ. ಆದ್ರೆ ಶಿವು ಔಟ್ಫಿಟ್ ಮುಗೀತು ಇವತ್ತಿನ ದಿವಸ.
ಇಲ್ಲ, ಅವತ್ತು ನೋಡಿದ್ದೆ ಅಂದ, ಆದ್ರೂ ಕರೆದಿಲ್ಲ.
ಈಗ ಒರಿಜಿನಲ್ ಗ್ಯಾಂಗ್ಸ್ಟರ್ ಈಗ ಬಂದ್ರು ಸೂರಜ್, ಎಲ್ರಿಗೂ ಕೊಡ್ಸೋರು.
ಇವಾಗ ಏನ್ ಬೇಕು ಕೇಳಿದ್ರೆ ಅವರು ಬಿಲ್ ಬರ್ಕೊಂಡು ಕೊಡಿಸ್ತಾರೆ, ಆಮೇಲೆ ಮೆಸೇಜ್ ಹಾಕ್ತಾರೆ ಗ್ರೂಪಲ್ಲಿ.
ಅವ್ರ ಪಿ ಇಲ್ಲಿ ನಿಂತಿದ್ದಾರೆ ಸುಮ್ಮನೆ.
ಅವ್ರ ಪೇ ಇಲ್ಲಿ ನಿಂತಿದ್ದಾರೆ, ಇಲ್ಲಿ ನಿಂತಿದ್ದಾರೆ.
ಕೊಡಿಸ್ತೀನಿ ಕೊಡಿಸ್ತೀನಿ ಬಾ ಅಂತ ಹೇಳಿದೆ. ಆದ್ರೆ ಡೇನೇ ಆಗೋಯ್ತು, ಇನ್ನೇನು ಔಟ್ಫಿಟ್ ತಗೊಂಡು ಏನ್ ಮಾಡ್ಲಿ,
ಡೇ ಆಗ್ಲಿ ಅಂತಾನೆ ಇವನು ಕಾಯ್ತಿದ್ದ ಗಾಯ್ಸ್. ಮುಗೀತು ಡೇ ಆಲ್ಮೋಸ್ಟ್ ಮುಗ್ದಾಯ್ತು.
ಟೈಮ್ ಇರಲಿಲ್ಲ, ಸೊ ತಗೊಳಕ್ಕಾಗಿಲ್ಲ. ಈಗ ಬಾ ಅಂದ್ರೆ ಡೇ ಆಗೋಯ್ತು.
ಇಲ್ಲ ಇವಾಗ ಬೇಡ, ಮುಗ್ದೋಯ್ತು. ಮನೆ ಹೋಗೋ ಟೈಮಲ್ಲಿ ಏನಿದೆ ಶಾಪಿಂಗ್ ಬೇಡ, ಆನ್ the way ಏನಾರು ಮಾಡ್ಕೊಂಡು ಹೋಗೋಣ.
ಮನೆಗೆ ಹೋಗೋದಲ್ಲಿ ಏನು ಬೇಡ.
ನೋಡಿ ಸೂರಜ್, ಯಾವ್ದಾರ ನಿಮ್ಮ ಗರ್ಲ್ ಫ್ರೆಂಡಿಗೆ ಯಾವ್ದಾರ ಬೇಕಾ?
ಈಗ ಬಟ್ಟೆ ಹಾಕ್ಬಾರ್ದು ಅಂತ ಇದೀನಿ, ಈಗ ಸಿಗ್ಗ ಬಟ್ಟೆ ತಕೊಂಡು ಹೋಗೋಣ ಅಂತ ಇದೀನಿ ಇಲ್ಲಿಂದ.
ಇಲ್ಲ ಇದೆ ನೋಡು.
ಶೂ ಎಲ್ಲೊಂದು ಪೇರಿದೆ ಶೂ ಅದು ಗಾಯ್ಸ್.
ಯಾರಿಗೆ? ಶಿವಗ
ನಂದು ಚೆಸ್ಟ್ ಅಷ್ಟು ದೊಡ್ಡ ಇದೆ, ಸಣ್ಣ ಆಯ್ತು, ತುಂಬಾ ಸಣ್ಣ ಆಯ್ತು.
ನೋಡಿ ಗೈಸ್, ಯಾವ್ದಾದ್ರು
ಯಾವ ರೋಬೋಟ?
ಎನ್ಕೌಂಟರ್ ಮಾಡ್ದ ಗಾಯ್ಸ್.
ಕನ್ನಡ ಕಲ್ಸಿ ಕನ್ನಡ
ರೋಬೋ 3.2.
ಒಂದು ಡೈಲಾಗ್ ಅಲ್ಲಿ ಎನ್ಕೌಂಟರ್ ಮಾಡಿದಾನೆ ಇಲ್ಲಿ.
ನೋಡಿ, ಕನ್ನಡ ಬರ್ದಿದ್ದವ್ರಿಗೆ ಕನ್ನಡ ಕಲ್ಸಿ ಕನ್ನಡ ಕಲ್ಸಿ ಅಂತ ಹೇಳ್ತಾರೆ. ಬೆಂಗಳೂರಲ್ಲಿ ಇಷ್ಟೆಲ್ಲ ಜಗಳ ಆಡ್ತಾರೆ.
ಬಟ್
ಈ ನಮ್ಮ ಮಗನ್ ಕನ್ನಡ ಹೇಳ್ಕೊಟ್ರೆ ಇವ್ನ್ ಬಂದ್ಬಿಟ್ಟು ಏನ್ ಹೇಳ್ದಪ್ಪ
ಇಲ್ಲಿ
ಅಭಿಜಿತ್ ಒಂದ್ ಸೆಕೆಂಡ್.
ಮತ್ತೆ ರಿಪೋರ್ಟ್ ಹೇಳ್ದ.
ಒಂದ್ ಸೆಕೆಂಡ್.
क्या बोले भाई, उसके मगा के लिए, मगड़ू के लिए, और ये इसके
ಹಾ
ಹೆಂಡತಿ ಹೆಂಡತಿ ಹೆಂಡತಿ
हुड़गी के लिए।
ಕನ್ನಡ ಹಿಂಗ್ ಹೇಳ್ಕೊಟ್ರೆ ನಮ್ಗೆ ಕಿಂಡಲ್ ಮಾಡ್ತಾರೆ. ಇಂಥವ್ರಿಗೆ ಕನ್ನಡ ಯಾಕೆ ಆದ್ರೂ ಪರವಾಗಿಲ್ಲ, ಕನ್ನಡ ಹೇಳ್ಕೊಡಿ.
ಹುಡ್ಗಿನೇ ಹೆಂಡತಿ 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 ಮತ್ಲಬ್ ವೈಫ್,
इनकी मतलब
ಹುಡ್ಗಿ ಹೇಳ್ತಿ
ಬೇಬಿ.
ए भाई अभी तो वाइफ थोड़ी होगी
ಸರಿ ಆಗತ್ತೆ.
ಹುಡುಗಿ ಹೆಂಡತಿ,
ಹಾ
ಅದು ದಿನ
ಮಗ ಮಗಳು ಹೆಂಡತಿ.
ಅದೇ ಅದೇ ಸೇಮ್.
भाई। वो
ಹಾರ್ದಿಕ್ ಪಾಂಡ್ಯ ಅಪ್ಪಗೆ ಅಮ್ಮಗೆ ಅಪ್ಪಗೊಂದು ಅಮ್ಮಗೊಂದು ಶೋಲು.
ಜೋಬು ಏನ್ ತಗೊಂಡು? ಓ ಫೈನಲಿ ಒಬ್ರಾದ್ರೂ ಪರ್ಚೇಸ್ ಮಾಡಿದ್ರು. ಯಾರು ತ್ರಿಬಲ್ ತಗೊಳ್ತೀಯಾ?
ಕೀರ್ತಿ
ಹಾ ಏನಿದೆ?
Bottle Opener, bottle opener ಹಿಂಗ್ ಹಾಕಿ
What is this? ಓ ಯಾ ವಾ ವಾ.
ಏನ್ ಮಾಡ್ತಾನೆ?
ಹಿಂಗ್ ತೆಗಿತಾರೆ ನೋಡಿ.
ಯಾರಾದರೂ ಎಣ್ಣೆ ಗಿಣ್ಣೆ ಕುಡಿಯೋರಿದ್ರೆ ಒಳ್ಳೆ ಇರುತ್ತೆ.
ಡಿಸೈನ್ ಚೆನ್ನಾಗಿದೆ. ಏನ್ರಿ ಈಗ? Don't drink alcohol.
But ಇಲ್ಲಿ ಯಾರು ಇಲ್ಲ ಕುಡಿಯೋರು ನಮ್ದ್ರಲ್ಲಿ.
ಇಲ್ಲಿ ಇಲ್ಲೆಲ್ಲ ತುಂಬಾ ಒಳ್ಳೆ ಹುಡುಗರು. ಎಲ್ಲರೂ ಮುಖ ತೋರ್ಸು.
ಯಾರು ನೋಡಿ ಒಂದ್ಸಲ ಎಲ್ರು ನೋಡಿ ನೋಡಿ, ಯಾರು ಕುಡಿಯೋರಿಲ್ಲ, ಯಾರು ಕುಡಿಯೋರಿಲ್ಲ, ಅದೇ ಹೇಳ್ತಿರೋದು.
ಈ ಮುಖ ನೋಡಿ ಎಲ್ಲ ಸ್ವಲ್ಪ ಕತ್ತೆ ಕಂದ ಎಲ್ಲ ಕೈ ತೆಗಿರಿ ಸ್ವಲ್ಪ.
ಹಾ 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 ಅಂತೂ
ಅಂತೂ ಒಂದು ಶಾಪಿಂಗ್ ಮಾಡಾಯ್ತು.
ಈಗ ಮಾಡ್ತಾ ಇತ್ತು. ಅಲ್ಲಿ ಎರಡನೇದು ಇದು ಒಂದಾಗಿದೆ, ಇದು ಎರಡನೇದು.
ಎರಡನೇದು ಮೊದಲನೇ ಶಾಪಿಂಗ್ ಫೈನು,
ಇದು
ಈಗ ಅವ್ರ ಹುಡುಗಿ ಕೊಡ್ತಾನೆ.
ಎರಡನೇದು ಇದು.
ಮತ್ತೆ ಇಲ್ಲೊಂದು ಹಿಡ್ಕೊ ಹಿಡ್ಕೊ, ಒಂದ್ ನಿಮಿಷ ಒಂದ್ ನಿಮಿಷ ಹಿಡ್ಕೊ, ಒಂದ್ ನಿಮಿಷ ಹಿಡ್ಕೊ.
ಹಿಂಗ ಹೋಗಿ ಹಿಂಗ ಹೋಗಿ ನಾ ಹೆಂಗ್ ಹಾಕಿದ ಹಂಗ ಹಾಕ್ಬೇಕು.
ಈಗ ಆತ್ಮೀಯ ಕುರಿಗಳು ಸಾರ್ ಕುರಿಗಳು ತಂಡದಿಂದ, ಕುರಿಗಳು ಸಾರ್ ಕುರಿಗಳ ತಂಡದಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.
ಗಾಯ್ಸ್ ತುಂಬಾ ಅಂದ್ರೆ ತುಂಬಾ ಬಿಸಿಲಿದೆ, ಇಲ್ಲಿ ನಿಲ್ಲಕ್ ಆಗ್ತಿಲ್ಲ, ಫುಲ್ ಹೆವಿ ಬಿಸಿಲಿದೆ. ನೋಡಿ ಈಗ ಜೋಬಿಗೆ ಏನೋ ಹಚ್ಚಿದ್ದಾರೆ,
ಏನೋ ಅಲ್ಲ, ಕರಿ ಹಚ್ಚಿದ್ದಾರೆ ಕರಿ.
ಏನದು? ಇಲ್ಲಿಂದ ಹೋಗ್ತಿದೀವಿ, ಇಲ್ಲಿಂದ ನೆಕ್ಸ್ಟ್ ಹೋಗ್ತಾ ಇರೋದು. ಇದೊಂದೇ ಲಾಸ್ಟ್ ಸ್ಟಾಪ್. ನೆಕ್ಸ್ಟ್ ಎಲ್ಲ ನೆಕ್ಸ್ಟ್ ಒಂದು ಎಲ್ಲಾದರೂ ಲಂಚಿಗೆ ಒಂದ್ಸಲ ನಿಲ್ಸಿದ್ರೆ ಮುಗೀತು, ನೆಕ್ಸ್ಟ್ ಹಾಸ್ಟೆಲ್. ಗಾಯ್ಸ್ ಇಲ್ಲಿ ಕಾಫಿ ಕುಡಿಯೋಣ ಅಂತ ಸ್ಟಾಪ್ ಕೊಟ್ಟಿದೀವಿ, ಎಲ್ಲರೂ ಇಲ್ಲಿ ಕಾಫಿ ಕುಡಿತಿದ್ದಾರೆ. ಕೀರ್ತನ್ ಏನ್ರ ಹೇಳು, ಚೆನ್ನಾಗಿದೆಯಾ? ಒಂದು ಬ್ರೇಕ್ ಕೊಟ್ಟಿದೀವಿ, ಏನು ಅನಿಸ್ತಿದೆ?
ಗಾಯ್ಸ್, ಇಲ್ಲಿ ಒಂದು 28 ಕಿಲೋಮೀಟರ್ ಸಮಥಿಂಗ್ 30 ಕಿಲೋಮೀಟರ್ ಹತ್ರ ಬಂದು ಒಂದು ಸ್ಟಾಪ್ ಕೊಟ್ಟಿದ್ದೀವಿ ವಾಪಸ್ ಹೋಗೋ ರೂಟಲ್ಲಿ. ಇದು ಮಸ್ತ್ ಇದೆ, ವ್ಯೂ ಮಸ್ತ್ ಇದೆ, ಕ್ಯಾಂಟೀನ್.
ಒಂದ್ಸಲ ತೋರಿಸ್ತೀನಿ ನೋಡಿ. ಗಾಯ್ಸ್ ಟೀ ಕುಡ್ದಾಯ್ತು, ಟೀ ಕುಡ್ದು ಹೋಗ್ತಾ ಇದೀವಿ. ಏನ್ ಹೇಳ್ತೀಯ, ಟೀ ಹೆಂಗಿತ್ತು?
ಟೀ ಮಾತ್ರ ಸೂಪರ್ ಆಗಿದೆ. ತೋರ್ಸ್.
ತೋರಿಸಿದೆ ಆಗಲೇ ನಾ ತೋರಿಸಿದ್ದೆ.
ಹೋಟೆಲ್ ಮಾತ್ರ ತುಂಬಾ ಚೆನ್ನಾಗಿದೆ.
ಯಾರ ಇಲ್ಲಿ ಗೋವಾಗ್ ಬರೋರಿದ್ರೆ ಮಸ್ಟ್ ವಿಸಿಟ್.
ಹಾ, ಮಸ್ತ್ ಟೀ ಇದೆ, ಕುಡಿದು ಹೋಗ್ಬೋದು.
ಇಲ್ಲಿ ಎಲ್ಲೇ ಎಲ್ಲೇ ಹೋಗ್ತಿದ್ದಾರೆ.
ಏ ಹಿಂದಿಂದ ಇಲ್ಲಿಂದಾನೇ ಜೂಮ್ ಅಕ್ಕನ.
ಇಲ್ಲಿ ಮೋದಿ ಅವರು ಸ್ವಚ್ಛ ಭಾರತ್ ನಡೆಸ್ತಾ ಇದ್ದಾರೆ. ಇವರು ಯೂತ್ ಆದವರು ತಿಳ್ಕೊಬೇಕಾದವರು ಹೋಗಿ ಹೊರಗಡೆ ಮಾಡ್ತಾ ಇದ್ದಾರೆ. ಏನ್ ಮಾಡೋದು? ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಹೊಲಸ್ ಮಾಡಕ್
ನೋಡಿ guys, ಏನೇನೋ ಮಾಡ್ತಿದ್ದಾರೆ. ಫುಲ್ಲು ಮಳೆ ಬರುವ ಸಾಧ್ಯತೆ ಇದೆ. ಮಳೆ ಬರೋ ಚಾನ್ಸಸ್ ಹೈ ಇದೆ ಗೈಸ್.
ತೋರಿಸಿ, ವ್ಯೂ ತೋರಿಸಿ.
ವ್ಯೂ ಎಲ್ಲ ಇದೆ. ಗೈಸ್, ಮಳೆ ಬರೋ ಚಾನ್ಸ್ ಇದೆ, ಗೊತ್ತಿಲ್ಲ, ತೊಯ್ಸ್ಕೊಂಡು ಹೋಗ್ತಾರೆ. ಕಾರ್ನೇರಿಗೆ ಹೋಗೋರಿಗೆ ಏನು ಪ್ರಾಬ್ಲಮ್ ಇಲ್ಲ, ಬೈಕ್ನೇ ಹೋಗೋ ರಿಷಬಿಗೆ ತುಂಬಾ ಪ್ರಾಬ್ಲಮ್ ಇದೆ. ಈ ಮುಂದೆ ಮಳೆ ಬಂದ ಏನಿದೆ?
ಶಿವದು ಡ್ಯೂಕ್ ಒಂದು ಪ್ರಾಬ್ಲಮ್, ಅವ್ರದ್ದು ಟೈರ್ ಫುಲ್ ಹೋಗಿದೆ. ಮಳೆ ಬಂದ್ರೆ ಅಣ್ಣ ಗಾಡಿ ಜೊತೆ ಶಿವನು ಹೋಗ್ತಾನೆ, ಹಿಂದೆ ಕುತ್ಕೊಂಡಿರೋರು ಹೋಗ್ತಾರೆ.
ಸರಿ ಗೈಸ್, ನಾವೀಗ ಇಲ್ಲಿಂದ ಹೋಗ್ತಾ ಇದೀವಿ. ಈಗ ನೆಕ್ಸ್ಟ್ ಸ್ಟಾಪ್ ಎಲ್ಲಿಗೂ?
ಕಾರವಾರ.
ಹಾ, ನೆಕ್ಸ್ಟ್ ಸ್ಟಾಪ್ ಕಾರವಾರ. ಕಾರವಾರಕ್ಕೆ ಹೋಗಿ ಸಿಗ್ತೀವಿ. ಆ ಹುಡುಗ ಏನೋ ತಗೊಂಬಂದಿದ್ದಾನೆ ಗೈಸ್, ಗೋಡಂಬಿನಾ? ವಾವ್,
ಲೋಕಲ್ ಆಪಲ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ ಗಾಯ್ಸ್, ಎಲ್ಲಿದೆ ಎಲ್ಲಿದೆ? ಬಾ ನೋಡಮ್ಮ, ಬಾರೋ ಬಾರೋ.
ಅಲ್ಲಾಯ್ತು.
ಮಸ್ತ್ ಐತೆ ಜಾಗ, ಬಾ ನೋಡಮ್ಮ ಬಾ. ಗೈಸ್, ಇಲ್ಲಿ ಹೋಗ್ತಾ ಇದೀವಿ, ನೋಡೋಣ ಬನ್ನಿ. ಹಾ,
No comments, no comments. ಇಲ್ಲ ಸರ್.
ಅಲ್ಲ ಅಲ್ಲ, ಇದು ಗೋಡಂಬಿ.
ಏ ಚೆನ್ನಾಗಿರುತ್ತೆ ಕಣೋ, ಎಲ್ಲೋ ಏ ಚೆನ್ನಾಗಿರುತ್ತೆ,
ಸ್ಮೆಲ್ ಬರುತ್ತೆ. ಬೈ ಏ ಕ್ಯಾ ಹೈ?
ये कैशू नट है.
ಹಾ, ಓಕೆ ಓಕೆ ಬಾಯ್. ಗೈಸ್, ಇಲ್ಲಿ ನೋಡ್ತಾ ಇದೀವಿ ಏನಿದೆ ಅಂತ. ಇಲ್ಲಿ ಫುಲ್ಲು ಕ್ಯಾಶ್ನಟ್, ಕ್ಯಾಶ್ನಟ್ ಅಲ್ಲ ಇದು, ಅದೇ ಅಲ್ಲ. ಗೈಸ್, ಇಲ್ಲಿ ನೋಡ್ತಾ ಇದ್ದೇವೆ, ಇಲ್ಲಿ ಗೋಡಂಬಿ ಮರ ಇದೆ, ಫುಲ್ ಎಲ್ಲ ಗೋಡಂಬಿ ಇದು. ತಿನ್ಬೋದಾ? ಇನ್ ತಿಂತಿದ್ರು?
ತಿನ್ಬೋದು ಅದು.
ಗೈಸ್, ತಿನ್ನು ಒಂದ್ಸಲ ತಿನ್ನು ಪ್ಲೀಸ್.
ಹಮೇಶಾ मैं क्यों?
A few moments later.
Guys, ಈಗ ಟೈಮ್ 10 ಗಂಟೆ ಆಗಿತ್ತು. ಅದಕ್ಕೆ ಊಟ ಮಾಡಿದ್ದಿಲ್ಲ ಯಾರು, ಅದಕ್ಕೆ ಊಟ ಮಾಡೋಣ ಅಂತ ನಿಲ್ಸಿದ್ವಿ. ಇಲ್ಲಿ ಊಟ ಮಾಡೋಕ್ಕೆ ಇಲ್ಲಿ ತುಳಸಿ ಗಾರ್ಡನ್ ಅಂತ ಮಧ್ಯೆ ಸಿಕ್ತು. ಏನು ಅಲ್ಲಿ ಊಟ ಮಾಡ್ಕೊಂಡು ಇಲ್ಲಿ ಹೋಗೋದೆ. ನೋಡಿ ಯಾವ ಥರ ಇದೆ ಇಲ್ಲಿ ಗಾರ್ಡನ್. ಗೈಸ್, ಈಗ ಫುಡ್ ಆರ್ಡರ್ ಮಾಡಿದ್ ಬಂತು, ತಿಂತಾ ಇದೀವಿ. ಕಬಾಬ್ ಎಲ್ಲ ಇದು ಸ್ಟಾರ್ಟರ್ಸ್. ಗೈಸ್, ನಮ್ದು ಈಗ ಊಟ ಆಯಿತು, ಇಲ್ಲಿಂದ ಹೋಗ್ತಾ ಇದೀವಿ.
ಗಂಟೆಗೆ ಮುಟ್ಬೋದು ನಾವು. ಇದೇ ಥರ ಆದರೆ ಯಾವ ಥರ ಆಗುತ್ತೆ?
ಬೆಳಗಿನ ಜಾವ.
2ರಿಂದ 3 ಆಗ್ಬೋದಾ?
3:30, 4.
ಹ್ಞೂ ಗೈಸ್, ನಾನಂತೂ ಆರಾಮ್ ಕಾರಲ್ಲಿ ನಿದ್ದೆ ಮಾಡ್ತೀನಿ. ಇವನೆಲ್ಲ ಬೈಕಲ್ಲಿ ಬರಬೇಕು. ಹೆಂಗೆ ಅನಿಸ್ತಿದೆ?
ತಿಕಾ.
ದಾ.
ಆಯ್ತು, ಆಮೇಲೆ?
ಇಲ್ಲಿ ಬೀಪ್ ಸೌಂಡ್ ಬೇಕಾಗುತ್ತೆ ಗೈಸ್, ಯಾಕಂದರೆ ಇದು ಫ್ಯಾಮಿಲಿ ವ್ಲಾಗ್. ಈ ಥರ ಎಲ್ಲ ಕೆಟ್ಟ ಶಬ್ದ ಎಲ್ಲ ನಮ್ಮ ವ್ಲಾಗಲ್ಲೆಲ್ಲ ಮಾತಾಡಲ್ಲ.
Your subscribers.
ಯಾ, ಏನು ಹೇಳಕ್ಕೆ ಇಷ್ಟಪಡ್ತೀಯಾ? ಟೀ ಕುಡ್ದಾ?
ಟೀ ಬೇಡ ಅಂತ ಕುಡ್ದಿಲ್ಲ.
ನೀನು ಕುಡಿದಿಲ್ವಾ?
ನೀರು ಕುಡ್ದೆ, ನೀರು ಕುಡ್ದು ಸುಮ್ಮನೆ ಬಂದೆ.
Guys, ಗೈಸ್, ನಾನು ಟೀ ಕುಡಿತಿಲ್ಲ, ಯಾಕಂದರೆ ಆಗಲೇ ಊಟ ಮಾಡಿದ್ದೀವಿ.
ಜಾಸ್ತಿ ಹೇಳಕ್ಕಾಗಲ್ಲ.
ಒಂದು ಅದೇ ಹೇಳಿದಲ್ಲ, ಒಂದು 40 to 50 kilometre ಮುಂದೆ ಬಂದಿದ್ದೀವಿ ಅಷ್ಟೇ. ಈ ಎಲ್ಲ ಅವರೆಲ್ಲ ಟೀ ಕುಡಿತಿದ್ದಾರೆ ಮುಂದೆ. ಅಲ್ಲೆಲ್ಲ ಟೀ ಕುಡಿತಿದ್ದಾರೆ.